ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ dr.gururaj kharjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದು ಭಾಗವತದ ಒಂದು ಕಥೆ. ಎಲ್ಲರಿಗೂ ಗೊತ್ತಿರುವಂಥ ಕತೆ ಆದರೂ ಕೂಡ ಇದು ಕೊಡುವಂಥ ಸಂದೇಶ ಇದೆಯಲ್ಲ, ನಿಜವಾಗ್ಲೂ ಅದ್ಭುತವಾದಂಥ ಸಂದೇಶ. ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಬ್ರಹ್ಮ ಸ್ವಯಂಭೂ ಮನು ಅನ್ನೋವನ್ನು ಹುಟ್ಟಿಸಿದ. ಮುಂದೆ ಜನಸಂಖ್ಯೆಯನ್ನು ಮಾಡಪ್ಪ, ಜನರನ್ನು ಬೆಳೆಸು ಅಂತ ಕೊಟ್ಟ. ಆ ಮನುವಿನ ಪರಂಪರೆಯಲ್ಲಿ ಬದ್ದದ್ರಿಂದ ನಾವೆಲ್ಲರೂ ಮಾನವರು ಅಂತ ಕರೆಸ್ಕೊಂಡ್ವಿ. ಆ ಸ್ವಯಂಭೂ ಮನುವಿಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬ ಪ್ರಿಯವ್ರತ ಅಂತ, ಇನ್ನೊಬ್ಬ ಉತ್ಥಾನಪಾದ ಅಂತ. ಉತ್ಥಾನಪಾದ ಚಕ್ರವರ್ತಿಯಾದ. ಅವನಿಗಿಬ್ಬರು ಹೆಂಡಂದ್ರು, ಹಿರಿಯವಳು ಸುನೀತಿ ಅಂತ, ಕಿರಿಯವಳು ಸುರುಚಿ. ಸುನೀತಿಗೊಬ್ಬ ಮಗ, ಅವನ ಹೆಸರು ಧ್ರುವ. ಸುರುಚಿಗೊಬ್ಬ ಮಗ ಉತ್ತಮ ಅಂತ ಅವನ ಹೆಸರು. ಇದು ರಾಜನಿಗೆ ವಯಸ್ಸಾದಂಗೆ ಆದಂಗೆ ಹಿರಿಯ ಹೆಂಡತಿ ಮೇಲಿನ ಪ್ರೀತಿ ಕಮ್ಮಿ ಆಗ್ತಾ ಕಿರಿ ಹೆಂಡತಿ ಮೇಲೆ ಪ್ರೇಮ ಹೆಚ್ಚು ಬಲಿತಾ ಬಂತು. ಅದಕ್ಕೆ ಅವನೇನು ಮಾಡ್ದ, ಸುನೀತಿನ ಮತ್ತು ಧ್ರುವರನ್ನ ಆದಷ್ಟು ದೂರ ಇಡ್ತಾ ಬಂದ, ಬೇರೆ ಮನೆ ಕಟ್ಟಿಟ್ಟ. ಒಂದು ದಿವಸ 5 ವರ್ಷದ ಬಾಲಕ ಧ್ರುವ ತಂದೆಯನ್ನು ಹುಡ್ಕೊಂಡು ಅರಮನೆಗೆ ಬಂದ. ಅಪ್ಪ ಸಿಂಹಾಸನ ಮೇಲೆ ಕೂತಿದ್ದಾರೆ, ತೊಡೆ ಮೇಲೆ ರಾಜ್ಕುಮಾರ್ ಉತ್ತಮ ಕೂತಿದ್ದಾನೆ. ತನಗೂ ಪಾಪ ತೊಡೆ ಮೇಲೆ ಕೂಡಬೇಕು ಅನ್ನಿಸ್ತು ಅನ್ಸುತ್ತೆ ಮಗುಗೆ. ಕೇಳಿದ, ನಾನು ಕೂಡ್ಬಹುದಾ ಅಂತ ಕೇಳಿದ. ಅಷ್ಟೊಳಗೆ ಸುರುಚಿ ಬಂದು ಅವನ ಪಕ್ಕಕ್ಕೆ ತಳ್ಳಿ, ತಂದೆ ತೊಡೆ ಮೇಲೆ ಕೂಡುವ ಅಧಿಕಾರ ನಿನಗಿಲ್ಲ, ಉತ್ತಮನಿಗೆ ಮಾತ್ರ ಇದೆ, ನೀನು ಹೋಗು ಅಂತ ಕಳಿಸಿದ್ರು. ದುಃಖ ಆಯ್ತು ಹುಡುಗನಿಗೆ. ಮನೆಗೆ ಬಂದು ಅಮ್ಮನಿಗೆ ಹೇಳಿದ, ಅಮ್ಮ ಹಿಂಗಾಯ್ತು ಅಂತ ಹೇಳಿದ. ಪಾಪ ಆಕೆ ಆದ್ರೆ ಏನು ಮಾಡ್ಯಾಳು, ಅಸಹಾಯಕಳು. ನೋಡ ಮಗು, ನಮ್ಮೆಲ್ಲರ ರಕ್ಷಕ ಅಂದ್ರೆ ಭಗವಂತ ನಾರಾಯಣ, ಅವನನ್ನೇ ಪ್ರಾರ್ಥನೆ ಮಾಡು, ಅವನ ಕೃಪೆ ಇದ್ರೆ ಏನಾದರೂ ಹಾಗೆ ಆಗ್ತದೆ ಅಂತ. ಧ್ರುವ ಮಾತನ್ನು ನಂಬಿ ಕಾಡಿಗೆ ಹೊರಟ. ದಾರಿಯಲ್ಲಿ ನಾರದರು ಸಿಕ್ಕರಂತೆ. ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ತಾರಕ ಮಂತ್ರ ಕೊಟ್ಟರು. ಕಾಡಿಗೆ ಹೋಗಿ ಘನಘೋರ ತಪಸ್ಸು ಮಾಡಿದ ಹುಡುಗ ನಾರಾಯಣನ ಒಲಿಸ್ಕೊಂಡ. ಭಗವಂತ ಬಂದಂತೆ, ನೋಡಪ್ಪ, ಭೂಮಿ ಮೇಲೆ ಆಯುಷ್ಯ ಇರೋ ತನಕ ಇರು, ಅದಾದಮೇಲೆ ನಿನಗೆ ದೃಢವಾದ ನಕ್ಷತ್ರದ ಸ್ಥಾನವನ್ನು ಕೊಡ್ತೀನಿ ಅಂತ ವರ ಕೊಟ್ಟ. ಊರಿಗೆ ಮರಳಿದ ಮೇಲೆ ತಂದೆ ಧ್ರುವನನ್ನೇ ರಾಜನನ್ನಾಗಿ ಮಾಡಿ ತಾನು ವಾನಪ್ರಸ್ಥಾಶ್ರಮಕ್ಕೆ ಹೋದ. ಧರಿಯನ್ನು ಆಳಿದಂಥ ಧ್ರುವ ಆಯುಷ್ಯ ಮುಗಿದ ಮೇಲೆ ಸಪ್ತರ್ಷಿ ಪುಂಜದಲ್ಲಿ ಎಂದೆಂದಿಗೂ ಅಲುಗಾಡದಂಥ ಬದಲಾಗದಂಥ ಧ್ರುವ ನಕ್ಷತ್ರ ಆಗಿ ನಿಂತ ಅನ್ನೋದು ಕತೆ. ಈ ಕತೆ ಸಾಂಕೇತಿಕ ಸ್ನೇಹಿತರೆ, ಅತ್ಯಂತ ಬೋಧಪ್ರದವಾದದ್ದು ನಮಗೆ. ದಯವಿಟ್ಟು ಗಮನಿಸಿ, ಪ್ರಪಂಚದಲ್ಲಿ ಬದುಕಿರುವಂಥ ನಮ್ಮೆಲ್ಲರಿಗೂ ಎರಡು ಆಯ್ಕೆಗಳಿವ, ಒಂದು ರುಚಿ, ಇನ್ನೊಂದು ನೀತಿ. ಉತ್ಥಾನಪಾದನ ಹೆಂಡತಿ ಹೆಸರಲ್ವಾ ಸುರುಚಿ ಸುನೀತಿ ಅಂತ. ಗಮನಿಸಿ, ನಮಗೆ ರುಚಿ ಮತ್ತು ನೀತಿ ಎರಡು ಅವಕಾಶಗಳಿದ್ದಾವೆ. ರುಚಿ ಒಳ್ಳೆಯದು, ಸುರುಚಿ ಒಳ್ಳೆಯದು ಜೀವಕ್ಕೆ, ಬಾಳಿಗೆ ಸೊಗಸು ಕೊಡುವಂಥದ್ದು, ಸಂಭ್ರಮ ತರುವಂಥದ್ದು. ಆದರೆ ನೀತಿ ಜೀವನವನ್ನು ಬೆಳಗುವಂಥದ್ದು, ಬದುಕಿಗೆ ಸಾರ್ಥಕ್ಯ ಕೊಡುವಂಥದ್ದು.
ರುಚಿ ದೇಹಕ್ಕೆ ಸುಖವನ್ನು ಕೊಟ್ಟರೆ ನೀತಿ ಆತ್ಮಶಕ್ತಿಯನ್ನು ವೃದ್ಧಿ ಮಾಡುತ್ತದೆ. ರುಚಿ ತಾತ್ಕಾಲಿಕವಾದದ್ದು, ನೀತಿ ಶಾಶ್ವತವಾದದ್ದು. ಯಾರು ತಾತ್ಕಾಲಿಕವಾದ ರುಚಿಗೆ ಮನ ತೊತ್ತು ಶಾಶ್ವತವಾದಂಥ ನೀತಿಯನ್ನು ಮರೀತಾರೋ ಅಂಥವರೇ ಉತ್ಥಾನಪಾದರು ಅಂತ. ಸುನೀತಿಯನ್ನು ಬಿಟ್ಟು ಸುರುಚಿ ಬೆನ್ನು ಹತ್ತಿದ್ನಲ್ಲ ಅವನು, ಅಂದ್ರೆ ಏನರ್ಥ? ಉತ್ಥಾನ ಅಂದ್ರೇನು? ಮೇಲಿರೋದು ಅಂತ, ಕಾಲು ಮೇಲಿದ್ದವನು ಅಂತ. ಸಾಮಾನ್ಯ ಮನುಷ್ಯ ಸರಿ ಇದ್ದರೆ ಕಾಲು ತೆಳಗಿರಬೇಕು, ತಲೆ ಮೇಲೆ ಇರಬೇಕು. ಅವನು ತಲೆ ಕೆಳಗಾಗಿದ್ದಾನೆ ಅಂತ ಅಂದರೆ ಸರಿಯಾಗಿ ಚಿಂತೆ ಮಾಡಲಿಲ್ಲ ಅಂತ. ಅಂದ್ರೆ ಏನರ್ಥ ಅದು? ಯಾರು ನೀತಿಯನ್ನು ಪಾಲಿಸ್ತಾರೋ ಅವ್ರಿಗೆ ದೃಢತೆ ಇರ್ತದೆ, ಭದ್ರತೆ ಇರ್ತದೆ, ನಿಶ್ಚಿತತೆ ಇರ್ತದೆ ಅಂತ. ದಯವಿಟ್ಟು ಗಮನಿಸಿ, ನಮಗೂ ಉತ್ಥಾನಪಾದರಾಗುವಂಥ ಜೀವನದ ಪರೀಕ್ಷೆಗಳು ಬರ್ತವೆ. ನೀತಿಯನ್ನು ಬಿಟ್ಟು ರುಚಿಯನ್ನು ಪಾಲಿಸಿದರೆ ನಾವು ಉತ್ಥಾನಪಾದರೇ ಆಗ್ತೀವಿ, ಕಾಲು ಮೇಲಾಗಿ ತಲೆ ತೆಳಗಾಗಿ ನಿಲ್ಲುವಂಥ ಪರಿಸ್ಥಿತಿ. ಈ ಕಥೆ ಅಂತ ಸುಂದರ ಸತ್ಯವನ್ನು ಹೇಳ್ತದಲ್ಲ. ರುಚಿ ಉತ್ತಮ, ಒಳ್ಳೆಯದೇ, ಆದರೆ ನೀತಿ ಮಾರ್ಗ ದೃಢತೆಯನ್ನು, ಶಾಶ್ವತತೆಯನ್ನು ಕೊಡ್ತದೆ. ಅದನ್ನು ಗಮನಿಸದೆ ಹೋದರೆ ನಾವು ಉತ್ಥಾನಪಾದರಾಗ್ತೀವಲ್ಲ. ರುಚಿ ಅನ್ನೋದು ಹಬ್ಬದಲ್ಲಿ ಮನೆ ಮುಂದಿನ ತೋರಣ ಇದ್ದ ಹಾಗಿದ್ರೆ, ಅಡುಗೆ ಮನೆಯಲ್ಲಿದ್ದ ಹೂರಣ ಇದ್ದ ಹಾಗೆ ನೀತಿ ಇರ್ತದೆ. ಒಂದು ಅಲಂಕಾರ, ಇನ್ನೊಂದು ಜೀವನ ದರ್ಶನ. ರುಚಿ ಅಲಂಕಾರವಾದರೆ ನೀತಿ ಅನ್ನೋದು ಜೀವನ ದರ್ಶನ. ಆಯ್ಕೆ ನಮ್ಮದೇ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalu baa belake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.